ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್ ಉತ್ಪಾದನೆ ಹಾಗೂ ರಫ್ತಿನಲ್ಲಿ ಹೆಸರುವಾಸಿ ಬ್ರ್ಯಾಂಡ್ ಆಗಿರುವ ಬೋಳಾಸ್ ಔಟ್ಲೆಟ್ ಇದೀಗ ಮುತ್ತಿನ ನಗರಿಗೆ ಕಾಲಿಟ್ಟಿದೆ. ದರ್ಬೆ ಮುಖ್ಯ ರಸ್ತೆಯಲ್ಲಿರುವ ರಿಲಯನ್ಸ್ ಡಿಜಿಟಲ್ನ ಮುಂಭಾಗದಲ್ಲಿ ಬೋಳಾಸ್ನ ಸುಸಜ್ಜಿತ ಮಳಿಗೆ ಹಲವು ಗಣ್ಯರ ಸಮ್ಮುಖದಲ್ಲಿ ಶುಭಾರಂಭಗೊಂಡಿತು. ಸಂಸ್ಥೆಯ ಮಾಲಕರು ಅತಿಥಿಗಳನ್ನು ಸ್ವಾಗತಿಸಿದರು. ಈಗಾಗಲೇ ನಾಡಿನಾದ್ಯಂತ ಮನೆ ಮಾತಾಗಿರುವ ಬೋಳಾಸ್ ರಾಜ್ಯ ಶ್ರೇಷ್ಠ ರಫ್ತು ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಭಾಜನವಾಗಿದ್ದು, ಡ್ರೈ ಫ್ರೂಟ್ಸ್, ನಟ್ಸ್, ಸ್ವೀಟ್ಸ್ ಹಾಗೂ ಇನ್ನೂ ಹಲವಾರು ವೈವಿಧ್ಯಮಯ ಉತ್ಪನ್ನಗಳು ಫ್ಯಾಕ್ಟರಿ ದರದಲ್ಲಿ ಗ್ರಾಹಕರಿಗೆ ಲಭ್ಯವಾಗಲಿದೆ.
ನಾನು ಬಹಳ ಸಂತೋಷ ಪಡುವಂಥದ್ದು, ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂಥ ಒಂದು ಸಂಸ್ಥೆ ಇವತ್ತು ಪುತ್ತೂರಿಗೆ ಬಂದು ಪುತ್ತೂರಿನ ಕೀರ್ತಿಯನ್ನು ಬಹುಶಃ ಆ ರಾಜ್ಯದ ಎಲ್ಲೆಡೆ ಮತ್ತು ದೇಶದೆಲ್ಲೆಡೆಗೆ ಕೊಂಡೋಗ್ಲಿಕ್ಕೆ ಇವತ್ತು ಕಾರಣಕರ್ತ ಅಂತ ಬೋಳಾಸ್ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅರವತ್ತು ವರ್ಷದ ನಿರಂತರ ಸೇವೆ, ಸಾರ್ಥಕ ಸೇವೆ ಅಂತ ಹೇಳ್ಬೋದು. ಇವತ್ತು ಎಪ್ಪತ್ತೊಂದು ರಾಷ್ಟ್ರಗಳಲ್ಲಿ ತನ್ನ ಛಾಪನ್ನು ಮೂಡಿಸಿ ಇವತ್ತು ಪುತ್ತೂರಿಗೂ ಕಾಲಿಟ್ಟಿದೆ ಅಂತ ಹೇಳಿದರೆ ಪುತ್ತೂರು ಮುಂದಿನ ದಿನಗಳಲ್ಲಿ ಜಿಲ್ಲಾ ಕೇಂದ್ರ ಆಗ್ತದೆ ಅನ್ನೋದಕ್ಕೆ ಬೇರೆ ಯಾವುದೇ ಸಂಶಯಗಳು ಬೇಡ ಅಂತ ಹೇಳುವಂತ ನಾನು ಮಾತನ್ನು ಹೇಳ್ತಾ ಇದ್ದೇನೆ. ಯಾವತ್ತು ಬಹುಶಃ ಬೋಲಾಸ್ ನಾನು ಕಂಡದ್ದು ಬೆಂಗಳೂರು, ಮಂಗಳೂರು ಇಂಥ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ. ಆದರೆ ಇವತ್ತು ಪುತ್ತೂರಿನಂಥ ನಗರಸಭೆಗೆ ಬಂದು ನಗರಸಭೆಯ ಜನರ ಇವತ್ತಿನ ಆಧುನಿಕತೆಯ ಆ ಒಂದು ಯುವಕರ ಏನು ಬೇಡಿಕೆ ಇದೆ, ಇವತ್ತು ಒಣ ಹಣ್ಣುಗಳು, ಡ್ರೈ ಫ್ರೂಟ್ಸ್ ಇದರ ಆ ಒಂದು ಬೇಡಿಕೆಯನ್ನು ಇವತ್ತು ಪುತ್ತೂರಿನಲ್ಲಿ ಈಡೇರಿಸಿ ಇವತ್ತು ಪುತ್ತೂರಿನ ಜನತೆ ಮತ್ತೊಮ್ಮೆ ಆ ಡ್ರೈ ಫ್ರೂಟ್ಸನ್ನು ತಿಂದು ಪೌಷ್ಟಿಕ ಆಹಾರವನ್ನು ತಿಂದು ದಷ್ಟಪುಷ್ಟವಾಗಿ ಬೆಳೆಯುವ ಜೊತೆಯಲ್ಲಿ ಆರೋಗ್ಯದಾಯಕರಾಗಿ ಕೂಡ ಬೆಳೀಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಅದರ ಜೊತೆಯಲ್ಲಿ ಪುತ್ತೂರಿನ ನಗರ ಮತ್ತೊಮ್ಮೆ ಮತ್ತಷ್ಟು ಬೆಳೀಲಿಕ್ಕೆ ಇವತ್ತು ಬೋಳಾಸ್ ಇವತ್ತು ಕಾರಣಕರ್ತರಾಗಿದ್ದಾರೆ. ಒಟ್ಟು ಕ್ಯಾಶ್ಯೂ ಫ್ಯಾಕ್ಟರಿಯ ಮುಖಾಂತರ ಇವತ್ತು ತಮ್ಮನ್ನು ತಾವು ಆರಂಭ ಮಾಡಿ ಇವತ್ತು ಆ ಡ್ರೈ ಫ್ರೂಟ್ಸ್ ಮುಖಾಂತರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕಾಲಿಟ್ಟಂಥ ಸಂಸ್ಥೆ ಇನ್ನಷ್ಟು ಏಳಿಗೆಯನ್ನು ಪಡ್ಕೊಳ್ಳಿ. ಪುತ್ತೂರಿನ ಮಹಾಜನತೆ ಪೂರ್ತಿ ನಿಮಗೆ ಸಹಕಾರ ಕೊಡ್ತಾರೆ. ಮಹಾಲಿಂಗೇಶ್ವರ ಅನುಗ್ರಹ ಕೂಡ ನಿಮಗೆ ಇದೆ ಅಂತ ಹೇಳ್ತಾ ಸಂತೋಷಪೂರ್ವಕವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ವೆಂಕಟರಮಣ ದೇವಸ್ಥಾನದ ಪ್ರಧಾನ ಅರ್ಚಕರು ಬಹುಶಃ ಎಲ್ಲ ಶಾಸ್ತ್ರೋಕ್ತವಾಗಿ ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಭಗವಂತನ ಅನುಗ್ರಹ ಇರಲಿ ಅಂತೇಳಿ ಹಾರೈಸ್ತಾ ನಾನು ಮಾತನಾಡಿಸ್ತೇನೆ. ಜೈ ಹಿಂದ್.
ಪುತ್ತೂರಲ್ಲಿ ಪ್ರಥಮವಾಗಿ ಬೋಳ ಸಂಸ್ಥೆಯವರು ತಮ್ಮ dry fruits, sweets, edible oils ಇದನ್ನೆಲ್ಲ ಅತ್ಯುತ್ತಮ ಗುಣಮಟ್ಟದ ವಸ್ತುಗಳನ್ನು ಪುತ್ತೂರಲ್ಲಿ ನಮ್ಮ ಜನರಿಗೆ ಸೇವೆ ಕೊಡಲಿಕ್ಕೆ ಅವರು ಒಂದು ಬಂದಿದ್ದಾರೆ. ಅವರಿಗೆ ಪುತ್ತೂರಿನ ಮಹಾಲಿಂಗೇಶ್ವರ ಹಾಗೂ ವೆಂಕಟರಮಣ ದೇವರು ಅಭಯವನ್ನು ಕೊಟ್ಟು ಆ ಸಂಸ್ಥೆಯ ಅಭಿವೃದ್ಧಿಯನ್ನು ಮಾಡಬೇಕಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ನಿಸ್ವಾರ್ಥವಾಗಿ ಜನರಿಗೆ ಒಂದು ಎಷ್ಟು ನಾವು ಲಾಭ ಪಡಿತೇವೆ ಅದರಲ್ಲಿ ಒಂದಂಶವನ್ನು ಸಮಾಜಕ್ಕೆ ಕೊಡುವಂಥ ಒಂದು ಅತ್ಯುತ್ತಮ ಸಂಸ್ಥೆ ಅಂದರೆ ಬೋಳ ಸಂಸ್ಥೆ. ಈ ಬೋಳ ಸಂಸ್ಥೆಗೆ ನಾವು ನನ್ನ Puttur Chamber of Commerce and Industry ಅಧ್ಯಕ್ಷ ನೆಲೆಯಲ್ಲಿ ಎಲ್ಲ ವಿಷಯದಲ್ಲಿಯೂ ಸಹಕಾರ ಕೊಡ್ತೇವೆ ಹಾಗೂ ಅವರ ವ್ಯಾಪಾರವು ಅತ್ಯುತ್ತಮವಾಗಿ ಬೆಳೆಯಲಿ, ಪುತ್ತೂರಿಗೆ ಬಂದವರ ಹೆಮ್ಮೆಯನ್ನು ಇರಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಬಹಳ ಸಂತೋಷ ಆಯಿತು. ಬೋಲಾಸ್ ಎಂಬ ಮಹತ್ತರವಾದೊಂದು ಸಂಸ್ಥೆ ನಮ್ಮ ಪುತ್ತೂರಿನಲ್ಲಿ ಇಂಥ ಒಂದು ಮಳಿಗೆಯನ್ನು ತೆರೆದು ಪುತ್ತೂರಿನ ಜನತೆಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಬಹಳ ಸಂತೋಷ ಆಯಿತು. ಈಗ ಡ್ರೈ ಫ್ರೂಟ್ಸ್ ಅಂತ ಹೇಳಿದರೆ ಸಣ್ಣ ಮಕ್ಕಳಿಗೂ ಈಗ ಜ್ಯೂಸ್ ಮಾಡಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮಕ್ಕಳಿಂದ ಹಿಡಿದು ದೊಡ್ಡವರಿಗೆಲ್ಲ. ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಇರುವುದು ಏನಂತ ಹೇಳಿದರೆ ಪ್ರಾಮಾಣಿಕತೆ, ಸತ್ಯಸಂಧತೆ. ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ತೂಕದಲ್ಲಿ ವಂಚನೆ ಮಾಡುವವನು ಅವನಿಗೆ ನಾಶ ಕಾದಿದೆ ಅಂತೇಳಿ ದೇವರ ದಯೆಯಿಂದ ಇಷ್ಟು ಒಳ್ಳೆಯ ಪ್ರಾಮಾಣಿಕ ರೀತಿಯಲ್ಲಿ ವ್ಯವಹಾರ ಮಾಡಿದ ಕಾರಣದಿಂದಲೇ ಹಲವಾರು ರಾಷ್ಟ್ರಗಳಲ್ಲಿ ಹಲವಾರು ರಾಜ್ಯಗಳಲ್ಲಿ ಗುರುತಿಸಿ ನಮ್ಮ ಈ ಸಣ್ಣ ಪುತ್ತೂರಿಗೆ ನೀವು ಬಂದಿದ್ದೀರಾ, ಖಂಡಿತವಾಗಿ ಪುತ್ತೂರಿನ ಜನತೆ ನಿಮ್ಮನ್ನು ಸ್ವೀಕಾರ ಮಾಡ್ತಾರೆ, ನಿಮಗೆ ಬೇಕಾದ ಪ್ರೋತ್ಸಾಹ ಕೊಡ್ತಾರೆ. ನಿಮ್ಮ ವ್ಯವಹಾರ ಯಾಕೆಂತ ಹೇಳಿದ್ರೆ ಯಾವುದಕ್ಕೊಂದು ದಾನ ಧರ್ಮ ಅಂತ ಇದೆ. ಯಾರು ನಿಮ್ಮ ಗಿರಾಕಿಗಳಿದ್ದಾರಾ, ಕಸ್ಟಮರ್ಸ್ಗಳಿದ್ದಾರಾ, ಅವರು ನಿಮಗೆ ಕೊಟ್ಟ ಹಣದಿಂದ ನೀವು ಪಡೆದ ಲಾಭದಿಂದ ಅದನ್ನು ಗ್ರಾಹಕರಿಗೆ ಕೊಡೋದು ವ್ಯವಸ್ಥೆ.
ಏನು ಉಚಿತವಾಗಿ ಏನಿರ್ಬೋದು, ಸ್ವಲ್ಪ ಒಂದಕ್ಕೆ ಎರಡು ಕೊಡೋದಿರ್ಬೋದು, ಸ್ವಲ್ಪ ಬಂಪರ್ ರೀತಿಯಲ್ಲಿ ಕೊಡ್ಬೋದು. ಆ ಸಿಗುವ ಲಾಭದಿಂದ ಒಂದು ಅಂಶ ಈ ಜನತೆಗೆ ಸಿಗಬೇಕು ಅಂತ ಒಂದು ಸಂಸ್ಥೆಯಾಗಿದ್ದು ಬೆಳೆದು ದೊಡ್ಡ ಸಂಸ್ಥೆಯಾಗಿ ಬೆಳೆದು ಇಡೀ ರಾಜ್ಯಕ್ಕೆ ಮಾದರಿಯಾದ ಒಂದು ಸಂಸ್ಥೆಯಾಗಿ ಬೆಳೆಯಲಿ ಅಂತೇಳಿ ಹಾರೈಸ್ತಾ, ಅವಕಾಶಕ್ಕಾಗಿ ಎಲ್ರಿಗೂ ನನಗೆ ಅವಕಾಶ ಕೊಟ್ಟದ್ದಕ್ಕೆ ಮಾತ್ರ ಅಲ್ಲ, ನಮ್ಮ ಸಮಾಜವು ಖಂಡಿತವಾಗಿಯೂ ಈ ವ್ಯವಹಾರದಲ್ಲಿ ಪ್ರಾಮಾಣಿಕ ನಿಮ್ಮ ವ್ಯವಹಾರದೊಂದಿಗೆ ನಾವೆಲ್ಲ ಇದ್ದೇವೆ ಅಂತ ಹೇಳ್ತಾ ಕೊನೆಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿನ ಕಾರ್ಕಳ ಪೇಟೆಯ ಒಂದು ಹೆಸರಾಂತ ಮನೆತನ ಬೋಳಾದವರು ಕಾಮತ್ರು ಅಂತ ಹೇಳಿದರೆ ಇವತ್ತು ನಿನ್ನೆ ಅಲ್ಲ, ನಾನು ಸಣ್ಣದಿರುವಾಗಿನಿಂದ ನಮ್ಮ ಹಿರಿಯರ ಕಾಲದಿಂದ ನಾನು ಕೇಳಿಕೊಂಡು ಬಂದಿದ್ದೇನೆ ಗೇರು ಬೀಜದ ವ್ಯಾಪಾರಸ್ಥರು ಅಂತ ಹೇಳಿಕೊಂಡು. ಅವರು ಪುತ್ತೂರು ಪೇಟೆಗೆ ಬಂದು ಇವತ್ತು ಅವರ ಬೋಳಾಸ್ ಔಟ್ಲೆಟ್ ಅಂತ ಹೇಳುವಂಥ ಒಂದು ಅಂಗಡಿಯನ್ನು ಇವತ್ತಿನಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಅಂಗಡಿಗೆ ನಮ್ಮ ಮಾಲಿಂಗೇಶ್ವರ ದೇವರು, ಅದೇ ರೀತಿ ನಮ್ಮ ಲಕ್ಷ್ಮೀ ವೆಂಕಟರಮಣ ದೇವರು ಅನುಗ್ರಹ ಮಾಡಲಿ. ಅದೇ ರೀತಿ ಬೋಳ ಕಾಮತ್ ಕುಟುಂಬಸ್ಥರಿಗೆ ದೇವರ ಅನುಗ್ರಹ ಯಾವತ್ತೂ ಇರಲಿ. ಇದೇ ರೀತಿ ಇಂತಹ ಬಹಳಷ್ಟು ಔಟ್ಲೆಟ್ಗಳು ನಮ್ಮ ಭಾರತದಾದ್ಯಂತ ಬಂದು ಸಮಾಜಕ್ಕೂ ಅವರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿಕೊಂಡು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಪುತ್ತೂರು ಮತ್ತು ಕಾರ್ಕಳ ಅಂದರೆ ಸಿಸ್ಟರ್ ಟೌನ್ ಅಂತ ಹೇಳ್ಬೋದು. ನಾವು ಪುತ್ತೂರಿಗೆ ಬರಲಿಕ್ಕೆ ಲೇಟ್ ಆದದ್ದಲ್ಲ, ನಮಗೆ ಪುತ್ತೂರಲ್ಲಿ ಸರಿಯಾಗಿ ಜಾಗ ಸಿಗದೆ ನಾವು ಹುಡುಕ್ತಾ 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 ಇದ್ದದ್ದು. ತುಂಬ ಟೈಮಿಂದ ಹುಡುಕಿ ಪುತ್ತೂರಲ್ಲಿ ಹೇಗೆಂದರೆ ಪುತ್ತೂರು ಒಂದು ಸೂಜಿ ಹಾಕುವಷ್ಟು ಜಾಗ ಪುತ್ತೂರಲ್ಲಿ ಇಲ್ಲ ಸರಿಯಾಗಿ ನೋಡಿದರೆ. ಆ ಸಮಯದಲ್ಲಿ ನಮಗೆ ಕರೆದು ಮಂಜುನಾಥ್ ನಾಯಕ್ ಮಾಮ ಅವರು ಈ ಜಾಗ ಕೊಟ್ಟದಕ್ಕೆ ಅವರಿಗೊಂದು ಸ್ಪೆಷಲ್ ಧನ್ಯವಾದ ಹೇಳಿ, ಈ ದ ಈ ಜಾಗದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ನಾವು ಬೆಳೆಯಲಿಕ್ಕೆ ಟ್ರೈ ಮಾಡ್ತೇವೆ. ನಮ್ಮ ಕಾನ್ಸೆಪ್ಟ್ ಎಂತ ಅಂತ ಹೇಳಿದರೆ ಫಾರ್ಮ್ ಟು ಪ್ಲೇಟ್ ಅಂತ ಹೇಳ್ತೇವೆ. ಅಂದರೆ ನಾವು ಆಫ್ರಿಕಾದ ಹಳ್ಳಿಗಳಿಂದ ನಾವು ಬೀಜ ತಂದು ನಮ್ಮಲ್ಲೇ ಪ್ರೋಸೆಸ್ ಮಾಡಿ ಡೈರೆಕ್ಟಾಗಿ ಕಸ್ಟಮರಿಗೆ ಮಾರ್ಕೆಟ್ಗಿಂತ ನಲವತ್ತು ಐ ಮೂವತ್ತರಿಂದ ನಲವತ್ತು ಶೇಕಡ ಕಮ್ಮಿಯಲ್ಲಿ ಫ್ರೆಶ್ ಆದ ಐಟಮನ್ನು ಮುಟ್ಟಿಸಬೇಕು ಅಂತ ಹೇಳುವ ಒಂದು ನಮ್ಮ ಪ್ರಯತ್ನ. ಆ ಪ್ರಯತ್ನವನ್ನು ಮಾಡಿಕೊಂಡು ಈಗಾಗಲೇ ಅರೌಂಡ್ ಎಪ್ಪತ್ತು ಸ್ಟೋರ್ಗಳನ್ನು ನಾವು ಓಪನ್ ಮಾಡಿದ್ದೇವೆ. ಅದರಲ್ಲಿ ಈಗ ಪ್ರತಿ ತಾಲೂಕು ಹೆಡ್ ಕ್ವಾರ್ಟರ್, ಪ್ರತಿ ಪಂಚಾಯತ್ ಲೆವೆಲಲ್ಲಿ ಸಮೇತ ನಾವು ಹೋಗಬೇಕು ಅಂತ ನಮ್ಮ ಪ್ರಯತ್ನ ಉಂಟು ಮುಂದಿನ ದಿನಗಳಲ್ಲಿ. ಅದರಲ್ಲಿ ಒಂದು ಸ್ಟೆಪ್ ಬೈ ಸ್ಟೆಪ್ ಆಗಿ ನಮಗೆ ದಿನಕರ್ ಮಾಮ ಅವರ ಸಹಯೋಗ, ನಿರಂಜನ್ ಕಾಮತ್ ಅವರ ಸಹಯೋಗ, ಹಾಗೆ ನಾವು ಒಟ್ಟಾಗಿ ಬೆಳೀಲಿಕ್ಕೆ ಟ್ರೈ ಮಾಡ್ತಾ ಇದ್ದೇವೆ. ಪುತ್ತೂರಿನ ಜನರಿಂದ ಪುತ್ತೂರಿನ ಜನರಿ ಜನರಿಗೆ ಫ್ರೆಶ್ ಆದ ಐಟಮನ್ನು ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ನಿಮ್ಮೆಲ್ಲರ ಸಹಯೋಗ ನನಗೆ ಬೇಕು ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಪುತ್ತೂರಿನ ಹಿರಿಯರಾದ ಎಲ್ಲ ಸಮಾಜದ ಪ್ರಮುಖರು ಇಲ್ಲಿ ಸೇರಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಈ ಕರೆಗೆ ಓಗೊಟ್ಟು ಇಲ್ಲಿ ಬಂದಂಥ ಎಲ್ಲರಿಗೂ ಈ ಸಂದರ್ಭದಲ್ಲಿ ದಿನಕರ್ ಸೇನೆಯ ಪರವಾಗಿ ಹಾಗೂ ಬೋಳಾ ಸಂಸ್ಥೆಯ ಪರವಾಗಿ ಧನ್ಯವಾದ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಾಗೂ ಇನ್ನು ಮುಂದೆ ಸಹ ನಮ್ಮ ಈ ಸಂಸ್ಥೆ ಮೇಲೆ ತಮ್ಮ ಆಶೀರ್ವಾದ ಹಾಗೂ ಕೃಪಾ ಕಟಾಕ್ಷ ಇರಲಿ ಹೇಳಿ, ಇನ್ನು ಮುಂದೆ ನಮ್ಮ ಈ ಪುತ್ತೂರಿನ ಈ ಸಂಸ್ಥೆಗೆ ತಮ್ಮ ಸಹಕಾರ ಕೊಡಿ ಅಂಥೇಳಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಸಿಹಿ ತಿಂಡಿ ಮತ್ತು ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸಿನ ಒಂದು ಒಳ್ಳೆಯ ಔಟ್ಲೆಟನ್ನು ಇವತ್ತು ಪುತ್ತೂರು ಭಾಗದಲ್ಲಿ ಆರಂಭ ಮಾಡಿ ಪುತ್ತೂರಿನ ಜನತೆಗೆ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಸಾಕಷ್ಟು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕೆಲಸವನ್ನು ಮಾಡ್ತಾ ಸಮಾಜದಲ್ಲಿ ಪ್ರೀತಿ ಗೌರವಗಳಿಗೆ ಪಾತ್ರವಾಗಿರತಕ್ಕಂಥ ಬೋಳ ಕಾಮತ್ರ ಆ ಸಂಸ್ಥೆ ಪುತ್ತೂರಿನಲ್ಲಿ ಒಳ್ಳೆಯ ಸಂಸ್ಥೆಯಾಗಿ ಮೂಡಿ ಬರಲಿ. ಇವತ್ತು ಇಡೀ ರಾಜ್ಯದಲ್ಲಿ ಸುಮಾರು ಎಪ್ಪತ್ತೈದು ಕಡೆಗಳಲ್ಲಿ ಈ ರೀತಿಯ ಸಂಸ್ಥೆಗಳನ್ನು ಆರಂಭ ಮಾಡಿ ಜನರಿಗೆ ಒಳ್ಳೆಯ ವ್ಯವಹಾರವನ್ನು ನೀಡ್ತಾ ಇದ್ದಾರೆ. ಮಹತೋಬಾರ ಶ್ರೀ ಮಹಾಲಿಂಗೇಶ್ವರನ ಪೂರ್ಣಾನುಗ್ರಹದ ಜೊತೆಗೆ ಇನ್ನಷ್ಟು ಸಂಸ್ಥೆಗಳನ್ನು ಮಾಡತಕ್ಕಂಥ ಶಕ್ತಿಯನ್ನು ದೇವರವರಿಗೆ ಅನುಗ್ರಹಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಈ ಸಂಸ್ಥೆಗೆ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ.
ನಮಸ್ಕಾರ, ನಾನು ನಿರಂಜನ್ ಕಾಮತ್ ಅಂತ ಈ ಬೋಳಾಸ್ ಡ್ರೈ ಫ್ರೂಟ್ ಔಟ್ಲೆಟ್ಟಿನ ಒಬ್ಬರು ಸಂಚಾಲಕನಾಗಿದ್ದೇನೆ. ಇವತ್ತು ನಾವು ಪುತ್ತೂರಿನಲ್ಲಿ ಇಲ್ಲಿ ಇಲ್ಲಿನ ಜನರಿಗೆ ಒಂದು ಅನುಕೂಲ ಆಗುವ ಹಾಗೆ ಹಾಗೂ ನಮ್ಮ ಈ ವ್ಯಾಪಾರದ ವಿಸ್ತಾರವನ್ನು ಇನ್ನೂ ಸ್ವಲ್ಪ ದೊಡ್ಡದಾಗಿ ಪಸರಿಸುವ ಹಾಗೆ ಪುತ್ತೂರಿನಲ್ಲಿ ಈ ಬೋಳಾಸ್ ಡ್ರೈ ಫ್ರೂಟ್ ಔಟ್ಲೆಟನ್ನು ನಾವು ಇವತ್ತು ಆರಂಭ ಮಾಡಿದ್ದೇವೆ. ಈ ಡ ಬೋಳಾಸ್ ಎನ್ನುವ ಸಂಸ್ಥೆ ಸಾಧಾರಣ ಒಂದು ಐವತ್ತು ವರ್ಷದಕ್ಕಿಂತ ಹಿಂದಿನದು. ಅಲ್ಲಿ ನಾವು ಆವಾಗ ನಮ್ಮ ಅಜ್ಜಂದಿರೆಲ್ಲ ಈ ಕ್ಯಾಶ್ಯೂದು ಬಿಸ್ನೆಸ್ಸನ್ನೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಕ್ಯಾಶ್ಯೂ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಪ್ರೊಸೆಸಿಂಗನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಅದು ಬೆಳೀತಾ ಬೆಳೀತಾ ಈಗ ದಾಮೋದರ್ ಕಾಮತ್ ಹಾಗೂ ಅವರ ತಮ್ಮಂದಿರು ಈ ಬೋಳಾಸ್ ಎಗ್ರೋ ಪ್ರೈವೇಟ್ ಲಿಮಿಟೆಡ್ ಅಂತ ಈ ಕ್ಯಾಶ್ಯೂ ಇಂಡಸ್ಟ್ರಿಯನ್ನು ಚಾಲನೆ ಮಾಡಿಕೊಂಡು ಇದರಲ್ಲಿ ಈಗ ನಾವು ಸಾಧಾರಣ ಒಂದು ಅರವತ್ತರಿಂದ ಎಪ್ಪತ್ತು ಕಂಟ್ರಿಯಿಂದ ಈ ಬಿಸ್ನೆಸ್ಸಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಕಚ್ಚಾ ವಸ್ತುಗಳನ್ನು ನಾವು ಇಂಪೋರ್ಟ್ ಮಾಡ್ತೇವೆ. ಹಾಗೂ ಇದನ್ನು ಸಂಸ್ಕರಿಸುವ ಒಂದು ಯೂನಿಟನ್ನು ಕೆದಿಂಜೆ ಎನ್ನುವ ಕಾರ್ಕಳದ ಹತ್ರದ ಒಂದು ಊರಿನಲ್ಲಿ ಮಾಡ್ತಾ ಇದ್ದೇವೆ. ಅಲ್ಲಿಂದ ಈ ಏನು ರೈತರು ಬೆಳೆಯುವ ಈ ಡ್ರೈ ಫ್ರೂಟ್ಸ್ಗಳು ಇದ್ದೇವೆ, ಇದನ್ನು ಮಾರ್ಕೆಟ್ನಲ್ಲಿ ಆದಷ್ಟು ಕಡಿಮೆ ಬೆಲೆಯಲ್ಲಿ ಗ್ರಾಹಕ ಗ್ರಾಹಕರಿಗೆ ತಲುಪುವ ಹಾಗೆ ಆ ಮಿಡ್ಲ್ ಮ್ಯಾನ್ಗಳು ಇಲ್ಲದೆ ಎಷ್ಟು ಕಡಿಮೆ ಬೆಲೆಯಲ್ಲಿ ಗ್ರಾಹಕರಿಗೆ ತಲುಪಿಸ್ಲಿಕ್ಕೆ ಸಾಧ್ಯ ಉಂಟು, ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಸ್ಟೋರ್ಸ್ಗಳನ್ನು ನಾವು ಮಾಡಲಿಕ್ಕೆ ಆಸೆಪಟ್ಟು ಇವತ್ತಿಗೆ ಒಂದು ಮೂರ್ನಾಲ್ಕು ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಇದು ಈಗ ಸಾಧಾರಣ ಒಂದು ಎಪ್ಪತ್ತೆರಡನೇದು ನಮ್ಮದು ಔಟ್ಲೆಟ್ ಈಗ ಪುತ್ತೂರಿನಲ್ಲಿ ನಾವು ಮಾರಿ ಮಾಡಿರುವಂಥದ್ದು. ಹಾಗೆ ನಮಗೆ ಇನ್ನೂ ಸಹ ಇದನ್ನು ಜಾಸ್ತಿ ಮಾಡುವ ಒಂದು ಉದ್ದೇಶ ನಾವು ಇಟ್ಕೊಂಡಿದ್ದೇವೆ. ಇಲ್ಲಿ ಬಾದಾಮಿ, ಗೋಡಂಬಿ, ಅಂಜೀರ, ಇದು ಖರ್ಜೂರ ಮತ್ತು ಒಣ ದ್ರಾಕ್ಷಿಗಳು ಮತ್ತು ನಮ್ಮಲ್ಲಿ ಕೆಲವು ಚಾಕ್ಲೇಟ್ಸ್ಗಳು, ಸ್ವೀಟ್ಸ್ಗಳು, ಅಂಜೀರ್ ಕಟ್ಲಿ, ಆಮೇಲೆ ನಿಮಗೆ ಕಾಜು ಬರ್ಫಿ, ಇಂಥ ತುಂಬ ಸ್ವೀಟ್ಸ್ಗಳು, ಬೇಸನ್ ಲಾಡು ಮತ್ತು ನಾನ್ ಕಟಾಯಿ, ಇಂಥದ್ದೆಲ್ಲ ತುಂಬ ಸ್ವೀಟ್ಸ್ಗಳನ್ನು ಸಮೇತ ಮಾಡಿದ್ದೇವೆ. ಹಾಗೂ ಜನರು ಗಿಫ್ಟ್ಗೋಸ್ಕರ ಮಾಡೋದಂತಲೇ ಆದರೆ ನಮ್ಮಲ್ಲಿ ಕೆಲವು ಗಿಫ್ಟಿಂಗ್ ಆಫರ್ ಸಮೇತ ಇದ್ದಾವೆ. ಗಿಫ್ಟಿಂಗಿಗೆ ಬೇಕಾಗುವಂಥದ್ದು ಅನುಕೂಲವಾದ ಕೆಲವು ಬಾಕ್ಸ್ಗಳು ನಮ್ಮಲ್ಲಿ ಇದ್ದಾವೆ. ಹಾಗೂ ಅದಲ್ಲದೆ ನಮ್ಮಲ್ಲಿ ಕೆಲವು ಎಂಪ್ಟಿ ಬಾಕ್ಸಸ್ ಇದೆ. ಅದರಲ್ಲಿ ನಿಮಗೆ ಕಸ್ಟಮೈಸ್ ಮಾಡಿಕೊಂಡು ಕೊಡುವಂಥದ್ದು ಸಮೇತ ನಾವು ಇಲ್ಲಿ ವ್ಯವಸ್ಥೆಯನ್ನು ನಾವು ಬಂದ ಗ್ರಾಹಕರಿಗೆ ಕಡಿಮೆ ಟೈಮ್ನಲ್ಲಿ ಕಡಿಮೆ ಬೆಲೆಯಲ್ಲಿ ಸಮೇತ ಮಾಡಿಕೊಡ್ತಾ ಇದ್ದೇವೆ. ಇದರ ಸಂಪೂರ್ಣ ಉಪಯೋಗವನ್ನು ಪುತ್ತೂರಿನ ಜನತೆ ನಮಗೆ ತಗೊಳ್ಬೇಕು. ನಮಗೆ ಅವರು ಈ ಮಹಾಲಿಂಗೇಶ್ವರನ ಆಶೀರ್ವಾದದ ಮೂಲಕ ಇಲ್ಲಿನ ಜನರು ಕೂಡ ಆಶೀರ್ವಾದ ಮಾಡಿ ನಮ್ಮ ಉತ್ಪನ್ನಗಳಿಗೆ ಒಂದು ಸಪೋರ್ಟ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ಅವರ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.